ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ಯಾವ ರೀತಿಯ ರೀಡಿಂಗ್ ಬೇಕು ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋ ಮುಖಾಂತರ ನಾನು ನಿಮ್ಮ ರೀಡಿಂಗ್ನ ಮಾಡಿಕೊಡ್ತೀನಿ. ನಿಮ್ಮ ಇಷ್ಟ ದೇವತೆಯಿಂದ, ಇಷ್ಟ ದೇವರಿಂದ, ಇಷ್ಟ ದೈವದಿಂದ ಯಾವ ರೀತಿಯ ಸಂದೇಶ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ನಿಮ್ಮ ಇಷ್ಟ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಅವರಿಂದ ನಿಮಗೆ ಯಾವ ರೀತಿಯ ಸಂದೇಶ ಸಿಗ್ತಾ ಇದೆ ಅಂತ ನೋಡಿ. ನಿಮ್ಮ ಇಷ್ಟ ದೇವರಿಂದ ಯಾವ ರೀತಿಯ ಸಂದೇಶ ಸಿಗ್ತಾ ಇದೆ? ನಿಮ್ಮ ಇಷ್ಟ ದೇವರಿಂದ ಯಾವ ರೀತಿಯ ಗೈಡೆನ್ಸ್? ಕಾಳಿ ಮಾತೆ ನಿಮ್ಮ ಇಷ್ಟ ದೇವತೆ ಆಗಿರ್ಬೋದು, ಸ್ಕಂದ ಮಾತಾ ಸುಬ್ರಹ್ಮಣ್ಯ ಸ್ವಾಮಿಗಳು ನಿಮ್ಮ ಇಷ್ಟ ದೇವರಾಗಿರ್ಬೋದು, ಕೆಲವರಿಗೆ ಇಲ್ಲಿ ಹನುಮಾನ್ ದೇವರು ಇಷ್ಟ ಆಗಿರುವಂಥ ದೇವರುಗಳು ಇರ್ಬೋದು, ಶ್ರೀರಾಮಚಂದ್ರ ಕೃಷ್ಣಗೆ ಸಂಬಂಧಪಟ್ಟಿರೋ ಶ್ರೀರಾಮ ದೇವರು ನಿಮಗೆ ಇಷ್ಟ ಆಗಿರುವಂಥದ್ದು, ವಾಮನ ದೇವರು ಇಷ್ಟ ಆಗಿರುವಂಥದ್ದು, ಶ್ರೀ ವಿಷ್ಣು ಮಾತಾ ವಿಷ್ಣು ನಿಮಗೆ ಇಲ್ಲಿ ಇಷ್ಟ ಆಗಿರುವಂಥದ್ದು. ಇಷ್ಟು ದೇವರುಗಳ ಬ್ಲೆಸ್ಸಿಂಗ್ಸ್ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಸಿಗುವಂಥದ್ದು. ಮತ್ತು ಇಲ್ಲಿ ನಿಮಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ, ನಿಮಗೆ ಏನು ಸಂದೇಶ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಿಮ್ಮ ಇಷ್ಟ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಏನು ಅಂದರೆ ನಿಮ್ಮ ಎನರ್ಜಿ ವೈಸ್ ಏನಿದೆ ತುಂಬ ಹೈಯಲ್ಲಿ ಇದೆ. ಅಂದರೆ ನಿಮ್ಮ ಇಷ್ಟ ದೇವರನ್ನು ನೀವು ಮೀರಿದಂಥ ಕೋಪ ನಿಮಗೆ ಇರ್ಬೋದು, ನಿಮ್ಮ ಮಾತುಗಳಿರ್ಬೋದು, ನಿಮ್ಮ ವ್ಯಕ್ತಿತ್ವ ಇರ್ಬೋದು, ನೋಡೋರಿಗೆ ತುಂಬ ವಿಭಿನ್ನವಾಗಿ ಕಾಣಿಸ್ತಾ ಇರ್ಬೋದು. ಅದನ್ನು ಒಂದು ಸ್ವಲ್ಪ ಎಚ್ಚರಿಕೆ ವಹಿಸಿ ಅಂತ ಕೂಡ ಇಲ್ಲಿ ಮಾತೆ ನಿಮಗೆ ಗೈಡೆನ್ಸನ್ನು ಕೊಡ್ತಾ ಇರುವಂಥದ್ದು. ಮತ್ತು ತುಂಬ ಇಲ್ಲಿ ತಾಯಿ ಉಗ್ರ ರೂಪವನ್ನು ತಾಳಿರೋದ್ರಿಂದ ನಿಮ್ಮ ಅಲ್ಲಿ ಇದ್ದಂಥ ಶತ್ರುಗಳ ಬಾಧೆ ಇರ್ಬೋದು, ದುಷ್ಟರನ್ನ ಇರ್ಬೋದು. ಇಲ್ಲಿ ನಿಮಗೆ ಸಮಸ್ಯೆಗಳನ್ನು ಮಾಡ್ತಾ ಇರುವಂಥವ್ರು ಯಾರಿದ್ದಾರೆ, ಶತ್ರು ಬಾಧೆಗಳು ಇಂದ ಒಂದು ರೀತಿಯಲ್ಲಿ ನಿಮ್ಮ ಉಗ್ರ ಅವತಾರಗಳು ಹೇಗೆ ದೇವರಿಗೆ ರಾಕ್ಷಸರು ಜಾಸ್ತಿ ಆದರು ಅಂತ ಅಂದ್ಬಿಟ್ಟು ಇಲ್ಲಿ ತುಂಬ ದೊಡ್ಡ ಮಟ್ಟಿಗೆ ಸಮಸ್ಯೆಗಳನ್ನು ಮಾಡಿ ಇಟ್ಟಿದ್ರು. ಹಾಗಾಗಿ ಇಲ್ಲಿ ಸಮಸ್ಯೆಗಳನ್ನು ಮಾಡಿ ಇಟ್ಟಿದ್ರು. ಅಂದರೆ ದೇವತೆಗಳಿಗೆ ಸಮಸ್ಯೆಗಳನ್ನು ಮಾಡ್ತಾ ಇದ್ರು. ಆ ಟೈಮಲ್ಲಿ ತಾಯಿ ಉಗ್ರ ರೂಪವನ್ನು ತಾಳಿರುವಂಥದ್ದು. ಆ ಆ ಟೈಮಲ್ಲಿ ನಿಮ್ಮ ಕೋಪ ಏನಿದೆ, ಆ ಕೋಪ ಮಿತಿ ಮೀರಿ ನಿಂತರೆ ತಾಯಿ ಬಂದು ನಿಮಗೆ ಸಹಾಯನ ಮಾಡ್ತಾಳೆ. ನಿಮ್ಮ ಒಂದು ಶುದ್ಧವಾಗಿರುವಂಥ ಪ್ರೀತಿಗೆ ನಿಮ್ಮ ಸಮಸ್ಯೆಗಳು ಏನಿದೆ ಅದಕ್ಕೆ ತಾಯಿಯಿಂದ ಸೊಲ್ಯೂಷನ್ ಸಿಗುತ್ತೆ. ನಿಮಗೆ ತುಂಬ ಆಗಲ್ಲ ಅಂತ ತುಂಬ ಬೇಜಾರಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥ ಟೈಮಲ್ಲಿ ನಿಮಗೆ ಏನೋ ಒಂದು ರೀತಿಯಲ್ಲಿ ಸಹಾಯನ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸುಂದರವಾದ ವ್ಯಕ್ತಿ ಗಳು ನೀವು ಆಗಿರ್ಬೋದು. ತುಂಬ ಕೋಪ ಬರುವಂಥದ್ದಿದೆ ನಿಮಗೆ. ಒಂದು ರೀತಿಯಲ್ಲಿ ಸ್ಪಿರಿಚುವಲಿ ಆಗಿರ್ಬೋದು, ಆಧ್ಯಾತ್ಮಿಕದ ಕಡೆ ತುಂಬ ಹೆಚ್ಚು ಗಮನನ ಕೊಡ್ತೀರಾ ನೀವು ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಕೆಲವರಿಗೆ ಇಲ್ಲಿ ಒಂದಿಷ್ಟು ದೋಷಗಳು ಇದೆ, ನಾಗದೋಷ ಆಗಿರ್ಬೋದು, ಈ ರೀತಿ ದೋಷಗಳು ಇಲ್ಲಿ ಕಾಣಿಸ್ತಾ ಇದೆ. ಕೆಲವರಿಗೆಲ್ಲ ಹರಕೆಗಳನ್ನು ಪೆಂಡಿಂಗಲ್ಲಿ ಇಟ್ಟಿರುವಂಥವ್ರಿಗೆ ಹರಕೆನ ತಲುಪಿಸಿ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಬರುವಂಥದ್ದನ್ನು ಮಾಡ್ಕೊಳ್ಳಿ. ಅಲ್ಲಿ ಹೋಗಿ ಒಂದಿಷ್ಟು ಸಮಸ್ಯೆಗಳು ಏನಿದೆ, ದೋಷಗಳು ಏನಿದೆ ಅದನ್ನು ಪರಿಹಾರನ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮನೆಗೆ ಇಲ್ಲಿ ಯಾರೋ ಗೆಸ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಇಲ್ಲ ನೀವು ಅವ್ರ ಮನೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಕೆಲವರಿಗೆ ಇಲ್ಲಿ ನಿಮ್ಮ ಇಷ್ಟವಾದ ಪ್ರಿಯವಾದಂಥವರಿಗೋಸ್ಕರ ನೀವು ಏನೋ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಇಲ್ಲ ನಿಮ್ಮ ತಮ್ಮನಿಗೋಸ್ಕರ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೋಸ್ಕರ ಆಗಿರ್ಬೋದು, ಆತ್ಮೀಯರಿಗೋಸ್ಕರ ನೀವು ಎಲ್ಲೋ ಪ್ರಯಾಣ ಕೂಡ ಮಾಡ್ಬೋದು. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗಳು ಬಂದಿರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಹೋಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಇಲ್ಲಿ ಒಂದಿಷ್ಟು ನಿಮ್ಮ ಭಕ್ತಿ ಮಾರ್ಗ ತುಂಬ ಹೆಚ್ಚಿನ ಮಟ್ಟಿಗೆ ಆನೆಸ್ಟ್ ಆಗಿ ಇರುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ನಿಮ್ಮ ದೇವರನ್ನ, ಇಷ್ಟ ದೇವರನ್ನ ಕೆಲವರು ಒಲಿಸ್ಕೊಳ್ಳೋದು ಹೇಗೆ, ಅವರನ್ನ ಪ್ರಾರ್ಥನೆ ಮಾಡೋದು ಹೇಗೆ ಅನ್ನೋ ಕನ್ಫ್ಯೂಷನ್ಸ್ ಯಾರಿಗೆಲ್ಲ ಇದೆ, ಏನು ಬೇಡ, ನಿಮ್ಮ ಭಕ್ತಿ ಪೂರ್ವಕವಾಗಿ ಕೂತ್ಕೊಂಡು ಸಮಾಧಾನವಾಗಿ ನಿಮ್ಮಲ್ಲಿ ದೇವರ ಮನೆ ಎದುರು ಇರ್ಬೋದು. ಸಮಾಧಾನವಾಗಿ ಒಂದು ಜಾಗದಲ್ಲಿ, ಶುದ್ಧವಾಗಿರುವಂಥ ಜಾಗದಲ್ಲಿ ಕುಳಿತುಕೊಂಡು ನೀವು ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಮ ಏಕಾಗ್ರತೆಯಿಂದ ಅವರನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮಗೆ ಅವರು ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲ ನಿಮಗೆ ಒಂದು ರೀತಿಯಲ್ಲಿ ಕನೆಕ್ಷನ್ ಅಂದರೆ ನೀವು ಮಾಡಿರುವಂಥ ಪ್ರಾರ್ಥನೆ ಸಲ್ತಾ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ಇದೆಯಲ್ಲ, ಅದು ಕಡಿಮೆ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಒಂದು ರೀತಿಯಲ್ಲಿ ನೀವು ಇಷ್ಟಪಟ್ಟಿರುವಂಥ ಒಂದಿಷ್ಟು ಜನರನ್ನು ನೀವು ಮೀಟ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ದೊಡ್ಡ ಮಟ್ಟಿಗೆ ದೂರ ಪ್ರಯಾಣಗಳನ್ನು ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮನೆಯಲ್ಲಿ ನವಿಲುಗರಿ ಏನಾದರೂ ಇತ್ತು ಅಂತ ಅಂದರೆ ಅದೇನೋ ಒಂದು ರೀತಿಯಲ್ಲಿ ವಿಭಿನ್ನವಾಗಿ ಇರ್ಬೋದು, ಸರಿಯಾಗಿ ಅದು ಸರಿ ಇಲ್ಲ, ಆ ಜಾಗದಲ್ಲಿ ಏನೋ ಸಮಸ್ಯೆ ಇದೆ ಅಂತಲೂ ಕೂಡ ಬಂದಿರುವಂಥದ್ದು. ಅದನ್ನು ಜಾಗನ ಎಕ್ಸ್ಚೇಂಜ್ ಮಾಡಿ ಅಂತ ಕೂಡ ಇಲ್ಲಿ ನನಗೆ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಶ್ರೀರಾಮಚಂದ್ರರು ಬಂದಿರೋದ್ರಿಂದ ನಿಮಗೆ ಇಲ್ಲಿ ಒಂದು ಒಳ್ಳೆ ರೀತಿಯ ಅಧಿಕಾರಗಳು ಸಿಗ್ಬೋದು, ಒಂದು ಒಳ್ಳೆ ರೀತಿಯ ಜ್ಞಾನವನ್ನು ಪಡ್ಕೊಳ್ಬೋದು, ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಮಾರ್ಗದರ್ಶನ ನಿಮಗೆ ಸಿಗ್ಬೋದು. ಮತ್ತು ಒಂದು ರೀತಿಯಲ್ಲಿ ನಿಮಗೆ ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ನೀವು ಮದುವೆ ಆಗುವಂಥ ಹುಡುಗ ಹೇಗಿರಬೇಕು ಅನ್ನೋ ಯೋಚನೆಗಳು ನಿಮಗೆ ಇದ್ದರೆ ಇಲ್ಲಿ ಒಂದು ರೀತಿಯಲ್ಲಿ ಶ್ರೀರಾಮಚಂದ್ರ ಅಂತ ಅವರ ಒಂದು ನಿಮ್ಮ ಡ್ರೀಮ್ ಏನಿತ್ತು ಆ ಡ್ರೀಮ್ ಹುಡುಗನ ಜೊತೆನೇ ನೀವು ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಇಲ್ಲಿ ನಿಮಗೆ ಮಾಡಿಟ್ಟಿರುವಂಥ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಕೆಲವರು ಇಲ್ಲಿ ಕೆಲವು ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ, ಕೆಲವ್ರಿಗೆ ಇಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಅವರು ಕರ್ಮಗಳನ್ನು ಮಾಡಿಟ್ಟಿರುವಂಥದ್ದನ್ನು ಆ ವಾಮನ ದೇವರು ಕಳೆಯುವಂಥದ್ದು ಸಾಧ್ಯತೆಗಳು ಕೂಡ ಇದೆ. ಭೂಮಿಗೆ ಬಂದಂಥ ಅವರು ಬಂದಿದ್ದೇ ಅವರ ಶತ್ರುಗಳನ್ನಾಗಿರ್ಬೋದು, ರಾಕ್ಷಸರನ್ನಾಗಿರ್ಬೋದು ಧ್ವಂಸ ಮಾಡಲಿಕ್ಕೆ ಅಂತಲೇ ಬಂದಿದ್ದ ಬಂದಿರುವಂಥವ್ರು. ಹಂಗಾಗಿ ವಾಮನನ್ನ ಪ್ರಾರ್ಥನೆ ಮಾಡಿಕೊಂಡಿದ್ದಲ್ಲಿ ಯಾರು ನಿಮಗೆ ಸಮಸ್ಯೆ ಮಾಡಿದ್ರು ಅವ್ರಿಗೆ ಅದೇ ಸಮಸ್ಯೆ ಅವ್ರಿಗೆ ರಿಟರ್ನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ವಿಷ್ಣುವಿನ ಆರಾಧನೆ ಯಾರು ಮಾಡ್ತಾ ಇದ್ದೀರಾ ಅವರಿಗೆ ಒಂದು ರೀತಿಯಲ್ಲಿ ಯಶಸ್ಸು ಸಿಗುವಂಥದ್ದು, ಮದುವೆ ಆಗುವಂಥದ್ದು, ಒಂದು ಒಳ್ಳೆಯ ರೀತಿಯ ಒಂದು ಮಹಾಲಕ್ಷ್ಮಿ ಆಗಿರ್ಬೋದು, ಇಲ್ಲ ಶ್ರೀ ವಿಷ್ಣು ಆಗಿರ್ಬೋದು, ಒಂದು ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಇಲ್ಲಿ ಅವರ ಕಡೆಯಿಂದ ಒಂದು ಒಳ್ಳೆಯ ಆಪರ್ಚುನಿಟಿ ಮದುವೆ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಯೂನಿವರ್ಸ್ ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರುವಂಥದ್ದು. ಅಂದರೆ ಒಂದು ರೀತಿಯಲ್ಲಿ ಯಶಸ್ಸಿನ ಮಾರ್ಗದ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಬಂದಿರುವಂಥದ್ದು.
ಧನ್ವಂತರಿ ಬಂದಿರೋದ್ರಿಂದ ಆರೋಗ್ಯ ಸಮಸ್ಯೆಯಲ್ಲಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಆರೋಗ್ಯದ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಹಂಗ ಆರೋಗ್ಯದ ವಿಚಾರವಾಗಿ ನಿಮಗೆ ಒಂದಿಷ್ಟು ಮೆಡಿಸಿನ್ಸ್ಗಳಾಗಿರ್ಬೋದು, ಇದನ್ನೆಲ್ಲ ತಗೊಳ್ಳಿ. ನಿಮ್ಮ ಧನ್ವಂತರಿ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆಯಲ್ಲಿ ಕಡಿಮೆ ಆಗುತ್ತೆ ಅಂತ ಬಂದಿದೆ. ಧನ್ವಂತರಿ ಕಾರ್ಡ್ ಬಂದಿರೋದ್ರಿಂದ, ಈ ರೀಡಿಂಗ್ ನೋಡ್ತಾ ಇರೋದ್ರಿಂದ ಒಂದಿಷ್ಟು ನಿಮ್ಮ ಸಮಸ್ಯೆಗಳು ಅರ್ಧದ ಮಟ್ಟಿಗೆ ಕಡಿಮೆ ಆಗೇ ಇರುತ್ತೆ. ಬ್ಲೆಸ್ಸಿಂಗ್ಸ್ ಇದೆ, ಧನ್ವಂತರಿ ದೇವರ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಇನ್ನೂ ಒಂದು ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಮೆಡಿಸನ್ ಮುಖಾಂತರನೂ ಕೂಡ ನೀವು ಅದನ್ನು ಪರಿಹಾರ ಮಾಡ್ಕೊಳ್ಬೋದು ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ತಾಯಿಗೆ ಇಲ್ಲಿ ಏನೋ ಸಮಸ್ಯೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಆರೋಗ್ಯದ ವಿಚಾರವಾಗಿ ನಿಮ್ಮ ತಾಯಿ ಬಗ್ಗೆ ಯೋಚನೆ ಮಾಡಿ. ತಾಯಿ ನೋಡೋದಕ್ಕೆ ಹೋಗುವಂಥದ್ದಾಗಿರ್ಬೋದು, ಇಲ್ಲಿ ಬರುವಂಥದ್ದಾಗಿರ್ಬೋದು, ಇಲ್ಲ ಚಂದ್ರನ ಒಂದು ರೀತಿಯಲ್ಲಿ ಮನಸ್ಸಿಗೆ ಚಂಚಲ ಮನಸ್ಸನ್ನು ತಂದುಕೊಡುವಂಥದ್ದಾಗಿರ್ಬೋದು. ಇದೆಲ್ಲವೂ ಕೂಡ ನಿಮ್ಮ ಮನಸ್ಸಿಗೆ ಒಂದು ರೀತಿಯಲ್ಲಿ ಮನಸ್ಸಿನ ಮೇಲೆ ಸಾರಿ ಮನಸ್ಸಿನ ಮೇಲೆ ಯಾರಿಗೆಲ್ಲ ಇಲ್ಲಿ ಕಂಟ್ರೋಲ್ ನೆಮ್ಮದಿ ಇಲ್ಲ ಅವರಿಗೆ ಒಂದು ರೀತಿಯಲ್ಲಿ ಧನ್ವಂತರಿ ಮಂತ್ರನ ಪಠಣೆ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಇಲ್ಲ ಚಂದ್ರದೇವನ ಪಠಣೆಯಿಂದನೂ ಕೂಡ ಒಂದಿಷ್ಟು ಮಾನಸಿಕವಾಗಿ ಕುಗ್ಗಿರುವಂಥದ್ದು, ಆ ಸಮಸ್ಯೆಗಳೇನಿತ್ತು ಅದೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮಹಾದೇವರ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋ ಮುಖಾಂತರ ನಿಮ್ಮ ಜೀವನಕ್ಕೆ ಒಂದಿಷ್ಟು ಚೈತನ್ಯ ಬರುವಂಥದ್ದು. ಒಂದು ರೀತಿಯಲ್ಲಿ ಮಹಾದೇವರ blessings in all in one ಅಂದರೆ ಧನ್ವಂತರಿ ಆರೋಗ್ಯ ವಿಚಾರವಾಗಿ ಆಗಿರ್ಬೋದು, ಪ್ರೀತಿಗೆ ಸಂಬಂಧಪಟ್ಟ ಇರೋದಾಗಿರ್ಬೋದು, ಶತ್ರುಗಳಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಆಗಿರ್ಬೋದು, ಒಂದು ರೀತಿಯಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರಿಂದ, ಮಹಾದೇವ ಶಿವಪ್ಪನನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದಿಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಕೆಲವ್ರಿಗೆ ಇಲ್ಲಿ ಕಾರ್ತಿಕ ಇರೋದ್ರಿಂದ ಒಂದಿಷ್ಟು ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಆರಾಧನೆ ಮಾಡೋದ್ರಿಂದ, ಕಾರ್ತಿಕ ಮಾಸದಲ್ಲಿ ಶಿವನ ಒಂದು ಸಾನ್ನಿಧ್ಯಕ್ಕೆ ಹೋಗಿ ಬರೋದ್ರಿಂದ ನಿಮ್ಮ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಅವರಿಗೆ ಒಂದಿಷ್ಟು ಪ್ರಾರ್ಥನೆ ಮಾಡಿ ಒಂದು ಇಷ್ಟು ಹೂವುಗಳನ್ನು ಸೇರ್ ಸಮರ್ಪಣೆ ಮಾಡಿ ಬನ್ನಿ, ನಿಮ್ಮ ಪ್ರಾರ್ಥನೆ ಏನಿದೆ ಅದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಸಂಪಿಗೆ ಹೂವು, ಗುಲಾಬಿ ಹೂವು, ಮಲ್ಲಿಗೆ ಹೂವನ್ನ ಸಮರ್ಪಣೆ ಮಾಡೋದ್ರಿಂದ ಕೆಲವ್ರಿಗೆ ಇಲ್ಲಿ ನೀವು ಅನ್ಕೊಂಡಿರುವಂಥದ್ದು ಬೇಗ ಈಡೇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಶತ್ರುಗಳು ನಿಮಗೆ ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ, ಎಚ್ಚರಿಕೆಯಿಂದ ಇರಿ ಅಂತ ಗೈಡೆನ್ಸ್ ನಿಮಗೆ ಸಿಗ್ತಾ ಇರುವ. ಶತ್ರುಗಳು ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ, ದಯವಿಟ್ಟು ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಶತ್ರುಗಳಿಗೂ ಗೊತ್ತಾಗಿದೆ ನೀವೇನು ಅನ್ನೋದು. ಹಂಗಾಗಿ ಶತ್ರುಗಳಿಂದ ತುಂಬ ಸಮಸ್ಯೆಗಳಾಗ್ತಾಯಿದೆ. ದಯವಿಟ್ಟು ಎಚ್ಚರಿಕೆಯನ್ನು ವಹಿಸಿ. ಆದರೆ ಶಿವನಿಗೆ ಮೀರಿದ್ದು ಯಾವುದೂ ಇಲ್ಲದೆ ಇರೋದ್ರಿಂದ ಶಿವಪ್ಪನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅದೆಲ್ಲವೂ ಕೂಡ ಸಮಸ್ಯೆಗಳೆಲ್ಲವೂ ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.